ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆಯ ನಂದಗುಡಿಯಲ್ಲಿ ನಲ್ಲೂರು ಬೀರೇಶ್ವರ ಸ್ವಾಮಿ, ವಡಿಗೇನಹಳ್ಳಿ ಬೀರೇಶ್ವರ ಸ್ವಾಮಿ, ಮೇಲೂರು ಬತ್ತೇಶ್ವರ ಸ್ವಾಮಿ, ನಂದಗುಡಿಯ ಬೀರೇಶ್ವರ ಸ್ವಾಮಿ, ಈ ನಾಲ್ಕು ದೇವರ ದೇವಸ್ಥಾನವನ್ನ ನಂದಗುಡಿಯಲ್ಲಿ ಸುಮಾರು 3.5 ಕೋಟಿ ರೂಪಾಯಿ ವೆಚ್ಚದ ಕಲ್ಲಿನ ಶಿಲಾ ದೇವಸ್ಥಾನವನ್ನ ಇವತ್ತು ಹಲವಾರು ರೀತಿಯ ಪೂಜೆ ಶೈವಾಗಮ ಪರಂಪರೆಯ ಪ್ರಕಾರ ವಿದ್ಯುಕ್ತವಾಗಿ ಭಕ್ತರ ಸಮ್ಮುಖದಲ್ಲಿ ಉದ್ಘಾಟನೆಯನ್ನ ಮಾಡಲಾಯಿತು. ಈ ಒಂದು ಬೀರದೇವರ ಸಂಪ್ರದಾಯ ಸಾವಿರಾರು ವರ್ಷಗಳ ಸಂಪ್ರದಾಯ ಇದ್ರೂ ನಾಲ್ಕು ಗುಡಿಕಟ್ಟಿನವರು ನಂದಗುಡಿಯಲ್ಲಿ ಹಳೆಯ ದೇವಸ್ಥಾನವನ್ನ ಏನು ಹೊಸ ತೆಗೆದು ಹೊಸ ದೇವಸ್ಥಾನವನ್ನು ಇವತ್ತು ನಿರ್ಮಾಣ ಮಾಡಿ ಲೋಕಾರ್ಪಣೆಯನ್ನ ಮಾಡಿರ್ತಕ್ಕಂಥದ್ದು. ಲೋಕ ಕಲ್ಯಾಣಕ್ಕಾಗಿ ಹಲವಾರು ರೀತಿಯ ಹೋಮಗಳನ್ನ ಈ ಒಂದು ಶೈವಾಗಮ ಪರಂಪರೆ ಪ್ರಕಾರ ಮಾಡಲಾಯಿತು. ಜೊತೆಗೆ ಬೀರದೇವರ ದೇವಸ್ಥಾನ ಜಾತ್ರೆ ಅಂತಂದ್ರೆ ಕಾಯಿ ಪವಾಡ, ನಂದಿ ಪವಾಡ, ಊರಿನ ಮುಖ್ಯ ಬೀದಿಗಳಲ್ಲಿ ದೇವಸ್ಥಾನದ ದೇವರ ಪಲ್ಲಕ್ಕಿಯ ಮೆರವಣಿಗೆಯನ್ನ ಇವತ್ತು ನೆರವೇರಿಸಲಾಯಿತು. ಒಟ್ಟಾರೆ ಭಕ್ತರ ಅಭಿಷ್ಟೆಯ ಪ್ರಕಾರ, ಸಂಕಲ್ಪದ ಪ್ರಕಾರ ಯಾವುದೇ ತೊಂದರೆ ಆಗಲಾರದ ರೀತಿಯಲ್ಲಿ ಹೋಮ ಹವನಗಳು ನಡೆದು ದೇವಸ್ಥಾನ ಲೋಕಾರ್ಪಣೆಗೊಂಡಿದ್ದು ಭಕ್ತರಿಗೆ ಸಂತೋಷವನ್ನ ನೀಡಿದೆ. ಮಂಡಲ ಪೂಜೆಯನ್ನು ಸಹ ಏರ್ಪಾಡನ್ನ ಮಾಡಲಾಗಿದೆ. ಕೊನೆಯ ಕಾರ್ತಿಕ ಸೋಮವಾರದ ದಿವಸ ಲಕ್ಷ ದೀಪೋತ್ಸವವನ್ನು ಸಹಿತನ ಈ ಒಂದು ದೇವಸ್ಥಾನದಲ್ಲಿ ಏರ್ಪಡಿಸಲಾಗುತ್ತೆ. ಭಕ್ತರೆಲ್ಲರಿಗೆ ಬೀರಪ್ಪನ ಆಶೀರ್ವಾದ ಸದಾ ಇರಲಿ ಅಂತಂದ್ಬಿಟ್ಟು ನಾನು ಕೇಳ್ಕೊಳ್ತೀನಿ. ಬೇರೆ ಕಡೆ ದೇವಸ್ಥಾನ ಉದ್ಘಾಟನೆ ಆಗಿದ ತಕ್ಷಣ ಕೆಲವು ಕಡೆ ಮಂಡಲ ಪೂಜೆಗೆ ತನಕ ಪೂಜೆ ಮಾಡ್ತಾರೆ. ಆದ್ರೆ ನಂದಗುಡಿಯ ಈ ಬೀರದೇವರ ವಿಶೇಷ ಏನು ಅಂತಂದ್ರೆ, ಭಕ್ತರೆಲ್ಲರ ಸಂಕಲ್ಪ, ಕಮಿಟಿಯವರ ಸಂಕಲ್ಪದ ಪ್ರಕಾರ ಈ ವರ್ಷ 365 ದಿವಸನೂ ಸಹಿತನ ನಿತ್ಯ ಅಭಿಷೇಕವನ್ನ ಮಾಡೋದ್ರ ಮುಖಾಂತರ ದೈವಿ ಶಕ್ತಿಯನ್ನ ಈ ಕ್ಷೇತ್ರದಲ್ಲಿ ಪ್ರಭಾವವನ್ನು ಹೆಚ್ಚಿಸುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ.